ಲಗುನ್ ಬಿಡ್ಬಾ. ಚಲೋ. ನಾಷ್ಟ ಮಾಡೋಣ್ರಿ ಈಗ. ದೇವ್ರ ದಯದಿಂದ ನಾಷ್ಟ ಕೊಟ್ಟರು ಅವರು. ಎಲ್ಲ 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 ಮಾಲಿಕ್ ಪರವಾಗಿಗ. ಬಿಸ್ಮಿಲ್ಲಾಹಿರ್ರಹಮಾನಿರ್ರಹೀಮ್. ಬಿಸ್ಮಿಲ್ಲಾಹಿರ್ರಹಮಾನಿರ್ರಹೀಮ್. ಎಲ್ಲರೂ ಹೊತ್ತು ಹೊತ್ತಿಗೆ ನಾಷ್ಟ ಮಾಡಿರಿ, ನೀರು ಕುಡೀರಿ, ಹೊತ್ತು ಹೊತ್ತಿಗೆ ನಿದ್ದೆ ಮಾಡಿರಿ. ಈಗ ಇಲ್ಲಿಕಂತಂದ್ರೆ ಏನಾಕೈತಿ? ಹೈ BP, ಇಲ್ಲಿಗೆ ಲೋ BP, ಅತಿ ತಿಂದರೆ ಶುಗರು, ತಿನ್ಲಿಕ್ಕಂತಂದ್ರೆ ರಕ್ತ ಕಡಿಮೆ. ತುಂಬ ಅಂದ್ರೆ ಪ್ರಕೃತಿ ತುಂಬ ಸೂಕ್ಷ್ಮ ಐತ್ರಿ ಈಗ. ಏನಿರ್ತದೆ ಅದನ್ನು ತಿಂದು ಬಿಡ್ಬೇಕ್ರಿ. ಅದೇ ಇದೆ ಅನ್ಬಾರ್ದು, ತಿನ್ಬೇಕು ಒಟ್ಟ. ಅದರೊಳಗೆ ಯಂಗ್ಸ್ಟರ್ ಮತ್ತು ಹರೇದ ಮಕ್ಕಳು ಊಟ ಅಂತೂ ತಪ್ಪಿಸ್ಲೇಬಾರ್ದ್ರಿ ಅವರು. ಅದ್ರೊಳಗೆ ಹೆಲ್ದಿ ಫುಡ್ ತಿನ್ಬೇಕು. ರಕ್ತ ಮಂದಗಾದ್ರೆ ಹೈ BP ಆಕೈತ್ರಿ. ರಕ್ತ ಮಂದಗಾದ್ರೆ ಹೈ BP ಆಕೈತಿ. ರಕ್ತ ಕಡಿಮೆ ಆದ್ರೆ ಲೋ BP ಆಕೈತಿ. ನೋಡ್ರಿ, ಎಷ್ಟು ವಿಚಿತ್ರ ಐತಿ ನೋಡ್ರಿ ಜೀವನ. ಎರಡೂ ಡೇಂಜರ್.
ಈಗ ರಕ್ತ ಮಂದಿಗೆ ಯಾವಾಗ ಆಗ್ತೈತೆ ಅಂದ್ರೆ, ಅತ್ಯಂತ ಏನು ನೀರಿನ ಪ್ರಮಾಣ ಕಡಿಮೆ ಆಯ್ತು, ರಕ್ತದ ಪ್ರಮಾಣ ಅಥವಾ ಹೈಯೆಸ್ಟ್ ಪ್ರೋಟೀನ್ ಇತ್ತು ಬಾಡಿ, ರಕ್ತದೊಳಗೆ ಹೈಯೆಸ್ಟ್ ಪ್ರೋಟೀನ್ ಆಯ್ತು, ರಕ್ತ ಏನಾಗ್ತೈತಿ ರೀ? ಮಂದಗಾಗ್ತೈತಿ. ಜಾಸ್ತಿ ನೀರು ಕುಡಿದ್ರಿಂದ ಅದು ತೆಳು ಆಗ್ತೈತಿ, ಶರೀರದ ಎಲ್ಲ ನರ ನಾಡಿಗಳಿಗೆ ಹೋಗ್ತದೆ ಅದು. ಈಗ ಮಂದಗಾತಂದ್ರೆ ಮುಟ್ಟಂಗಿಲ್ಲ ಅದು. ಅಂದ್ರೆ ನಮ್ಮ ಬಾಡಿಗೆ ತಕ್ಕಷ್ಟು ರಕ್ತ, ಅದು ಎಷ್ಟು ಲಿಮಿಟ್ನಾಗ ಅಂದ್ರೆ ಪ್ರತಿಯೊಂದು ಶರೀರದ ನರನಾಡಿಗೂ ಅದು ರಕ್ತ ಮುಟ್ಬೇಕ್ರಿ. ಹಂಗೆ ನಾವು ಸಿಸ್ಟಮ್ ಐತದ ನಮ್ಮ ಶರೀರದ. ಇಡೀ ಶರೀರದ ಅಂಗಾಂಗಗಳೆಲ್ಲ ರಕ್ತದ ಮೇಲೆ, ನೀರಿನ ಮೇಲೆ, ಗಾಳಿ ಮೇಲೆ ಅದಾವೆ. ಶರೀರದ ಯಾವ ಒಂದು ಭಾಗನೂ ಏನಾರ ಕೊರತೆ ಆದ್ರೂ, ಆಮ್ಲಜನಕ ಕೊರತೆ ಆಗಲಿ, ನೀರಿನ ಕೊರತೆ ಆಗಲಿ, ರಕ್ತದ ಕೊರತೆ ಆಗಲಿ, ಆ ಪಾರ್ಟ್ನೊಳಗೆ ಏನಾಗ್ತೈತಿ? ಸೆನ್ಸೇಷನ್ ಕಡಿಮೆ ಆಗ್ತೈತಿ ರೀ. ಅವಾಗ ನಮಗೇನಾಕೈತಿ? ಅನ್ಕಾನ್ಷಿಯಸ್ಸು, ಪ್ರಜ್ಞೆ ತಪ್ಪದಂಗೆ ಆಗೋದು ಆಗುತ್ತೆ. ಹೀಗಾಗಿ ಎಷ್ಟು ಶರೀರದ ಬಗ್ಗೆ ಕಾಳಜಿ ಇಟ್ಕೊಂಡ್ರು ಕಡಿಮೆನೇ ರೀ. ಆಮೇಲೆ ಹುಯ್ಯಿ ಅಂತ ಮೊಬೈಲ್ ಬಳಸ್ತೀವಲ್ಲ, ಅವಾಗೂ ಸಹಿತ ನಮ್ಗೆ ನಮ್ಮ ಶರೀರದ ಒಂದು ಯಾವುದೋ ಒಂದು ಅಂಗದ ಮೇಲೆ ಒತ್ತಡ ಬೀಳ್ತೈತೆ. ಉದಾಹರಣೆಗೆ ಕಣ್ಣಿನ ನರದ ಮೇಲೆ ಒತ್ತಡ ಬೀಳ್ಬೋದು. ಕಣ್ಣಿನ ನರದ ಮೇಲೆ ಒತ್ತಡ ಬಿದ್ದು ಅಲ್ಲೇ ಹೈ BP ಆಗ್ಬೋದು ರೀ. ಅಂದ್ರೆ ಪದೇ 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 ಮಾಡಿದ ಕೆಲಸನ ಮಾಡಬಾರ್ದು, ಸ್ವಲ್ಪ ರೆಸ್ಟ್ ತೊಗೋಬೇಕು ನಡ್ಬರ್ಕ. ಒತ್ತಡ ಆಗಬಾರ್ದು, ಯಾವುದೇ ಒಂದು ಶರೀರದ ಭಾಗಕ್ಕೆ ಒತ್ತಡ ಆಗಬಾರ್ದು, ಮೆದುಳಿಗೆ ಒತ್ತಡ ಆಗಬಾರ್ದು, ಕಣ್ಣಿಗೆ ಒತ್ತಡ ಆಗಬಾರ್ದು. ಹಂಗಂತೇಳಿ ಮನೆಯೇ ಇರಬಾರ್ದು, ಹಂಗಂತೇಳಿ ಕೆಲಸ ಮಾಡ್ತಾನೆ ಇರಬಾರ್ದು. ಏನ್ರಿ, ನಮ್ಮ ಆರೋಗ್ಯ ನಮ್ಮ ಕೈಯಾಗ ಐತ್ರಿ. ಎಲ್ಲ ಗುಳಿಗೆ ಮೇಲೆ ಮಾಡ್ತೀನಿ ಅಂದ್ರೆ ಆಗೋದಿಲ್ಲ. ನಮ್ಮ ಒಂದು ಲೈಫ್ ಸ್ಟೈಲ್ನು ಸಹಿತ ಬದಲಾಗ್ಬೇಕ್ರಿ. ಇನ್ನೊಬ್ಬರ ಆಶೀರ್ವಾದ ತಗೊಳ್ಳುವಂಥ ಕೆಲಸಗಳನ್ನು ಮಾಡಬೇಕು. ಆದಷ್ಟು ಯಾರ ಹೊಟ್ಟಿನೂ ಉರಿಸಬಾರ್ದು. ಇನ್ನೊಬ್ಬರ ಶಾಪ ತಗೊಂಡಷ್ಟು ನಾವು ನಾಶ ಆಗ್ತೀವಿ ರೀ. ಎಷ್ಟು ನಾವು ಇನ್ನೊಬ್ಬರ ಆಶೀರ್ವಾದ ತೊಗೊಂತೀವಲ್ಲ, ಅಷ್ಟು ಮೇಲೆ ಬರ್ತೀವಿ ರೀ ನಾವು. ದೇವರ ಆಶೀರ್ವಾದ ಇದ್ದೇ ಇರುತ್ತೆ, ಮನುಷ್ಯರ ಆಶೀರ್ವಾದ ಮುಖ್ಯ ರೀ. ನೀನು ನಿರ್ನಾಮ ಆಗುವಂಥ ಒಂದು ಶಾಪ ಕೊಟ್ಟು ಮುಗೀತ್ರಿ, ನಾವು ನೆಲಕ್ಕೆ ಬೀಳ್ತೀವಿ. ಎಷ್ಟೇ ದುಡಿದ್ರು, ಎಷ್ಟೇ ನಾವು ಆರೋಗ್ಯ ಕಾಪಾಡಿದ್ರು ಆಶೀರ್ವಾದ ಅನ್ನುವಂಥದ್ದು ಬೇಕು.
ಏ ನಾವು ದೇವ್ರನ್ನ ನೆನೆಸಿ ಬಿಡು ಅಂತೇಳಿ ಇನ್ನೊಬ್ರು ಹೊಟ್ಟೆ ಉರ್ಸೋದು, ಇನ್ನೊಬ್ರಿಗೆ ತೊಂದರೆ ಕೊಡೋದು, ಕಣ್ಣೀರು ಹಾಕ್ಸೋದು. ನೋಡ್ರಿ, ಮೊನ್ನೆ ಒಂದು ಹದೀಸ್ನೊಳಗೆ ಬರಾತಿತ್ತು. ಹದೀಸ್ನೊಳಗೆ ನಾವು ಇನ್ನೊಬ್ಬರಿಗೆ ತೊಂದರೆ ಕೊಡ್ತೀವಿ. ಈಗ ಅವ್ರು ತೊಂದರೆ ಅನುಭವಿಸಿದವರು ಸುಮ್ಮನೆ ಇದ್ರೆ ಮುಗೀತು. ನಮ್ಮ ತೊಂದರೆ ಅವ್ರಿಗೆ ಅತಿ ಕಷ್ಟ ಕೊಟ್ಟಾಗ ಅವ್ರು ಏನು ಮಾಡ್ತಾರೆ, ದೇವ್ರ ಮುಂದೆ ನಮ್ಮ ಕಂಪ್ಲೇಂಟ್ ಹೇಳ್ತಾರಂತವ್ರು. ದೇವ್ರ ಮುಂದೆ ನಮ್ಮ ಕಂಪ್ಲೇಂಟ್ ಹೋದ್ರೆ ನಾವು ಸರ್ವನಾಶ ರೀ. ಅಂದ್ರೆ ಅವ್ರೇನು ಹೇಳ್ತಾರೆ, ಹದೀಸ್ನಲ್ಲಿ ಐತೆ ಅದು, ನಮ್ಮ ಕಂಪ್ಲೇಂಟನ್ನು ದೇವ್ರ ಮುಂದೆ ಹೇಳುವಷ್ಟು ನಾವು ಯಾರಿಗೂ ತೊಂದರೆ ಕೊಡಬಾರ್ದು ಅಂತ ಹೇಳ್ತಾರೆ. ಏನ್ರಿ, ಅಷ್ಟು ನಾವು ಹೊಟ್ಟೆ ಉರಿಸ್ಬಾರ್ದು ಯಾರಿಗೂ. ಅವ್ರಿಗೆ ಎದುರಿಸೋಕೆ ಶಕ್ತಿ ಇಲ್ಲ, ನಮ್ಮನ್ನೇ ಎದುರಿಸೋಕೆ ಶಕ್ತಿ ಇಲ್ಲ ಅವರು. ಅವ್ರೇನು ಮಾಡ್ತಾರೆ, ನಮ್ಮ ಕಂಪ್ಲೇಂಟನ್ನು ದೇವ್ರ ಮುಂದೆ ಕಣ್ಣೀರು ಹಾಕ್ತಾ ಹೇಳಿದ್ರಂದ್ರೆ ಆ ದಿವಸ ನಮ್ಮ ಕತಿ ಮುಗೀತ್ರಿ. ಹೀಗಾಗಿ ನಾವು ಯಾರಿಗೂ ಸಹಿತ ಹ್ಯಾರಾಸ್ಮೆಂಟ್ ಮಾಡಬಾರ್ದು, ಯಾರಿಗೂ ಮನಸ್ಸು ನೋಯಿಸಬಾರ್ದು. ಅವ್ರಿಗೆ ಶಕ್ತಿ ಇಲ್ಲ ಅಂಥೇಳಿ, ಅವ್ರಿಗೆ ಕೈಲಾಗದವ್ರು ಅಂಥೇಳಿ ಅವ್ರಿಗೆ ನಾವು ದಬ್ಬಾಳಿಕೆ ಮಾಡಿದರೆ ಮಾತ್ರ ದೇವ್ರು ನಮ್ಮನ್ನು ಬಿಡುದಿಲ್ರಿ. ಏನ್ರಿ, ಕಮ್ಜೋರಂಗೆ ಸಾಥ್ ಜ್ಯಾದತಿ ನೈ ಕರ್ನಾ ಅಂತ ಹೇಳ್ತಾರೆ ರೀ. ಅಂದ್ರೆ ನಿಶಕ್ತರ ಮೇಲೆ ದಬ್ಬಾಳಿಕೆ ಮಾಡೋದು ದೇವ್ರಿಗೆ ಇಷ್ಟ ಇಲ್ಲ, ದೇವರು ಅದನ್ನು ಸಹಿಸಲ್ರಿ. ಅನಾಥರಿಗೆ ನಾವು ತೊಂದರೆ ಕೊಡೋದು ದೇವ್ರು ಸಹಿಸಲ್ಲ. ಈಗ ನೋಡ್ರಿ, ನಾವು ಜನರಿಗೆ ತಪ್ಪಂತ ಹೇಳಬಾರ್ದು. ಯಾಕಂದ್ರೆ ಜನರಲ್ಲಿ ತಿಳುವಳಿಕೆ ಕೊರತೆ ತುಂಬ ಐತ್ರಿ. ಇವತ್ತು ಹಿಂದೂ ಆಗಿರಲಿ, ಇವತ್ತು ಮುಸ್ಲಿಮ್ಸ್ ಆಗಿರಲಿ, ಅವ್ರು ತಪ್ಪು ಮಾಡ್ತಾರಂತಂದ್ರೆ ಅವ್ರು ಬೇಕಂತ ತಪ್ಪು ಮಾಡಲ್ಲ, ಅವರಲ್ಲಿ ತಿಳುವಳಿಕೆ ಕೊರತೆ ಐತಿ. ಹೀಗಾಗಿ ತಿಳುವಳಿಕೆ ಹೇಳೋರು ಕಡಿಮೆ ಆಗ್ಯಾರ ಈಗ. ಅದು ಕುರಾನ್ ಆಗಿರಲಿ, ಪುರಾಣ ಆಗಿರಲಿ, ಹದೀಸ್ ಆಗಿರಲಿ, ದೇವರ ಮಾತುಗಳಾಗಿರಲಿ, ಜ್ಞಾನದ ವಿಚಾರಗಳಾಗಿರಲಿ, ಜನರ ಮಟ್ಟ ಮುಟ್ಸಾಕ ಅಸಾಧ್ಯ ಆಗೈತಿ. ಯಾರು ಪ್ರವಚನ ಕೇಳಲ್ಲ, ಯಾರು ಪುರಾಣ ಓದಲ್ಲ, ಯಾರು ಹದೀಸ್ ಓದಲ್ಲ. ಹಂಗಂತೇಳಿ ಸುಮ್ಮ ಬಿಟ್ರೆ ಅವರು ತಿಳಿದೋ ತಿಳಿಲಾರ್ದೋ ತಪ್ಪು ಮಾಡ್ತಾರೆ. ಅದರಿಂದ ಅವರು ತುಂಬ ತೊಂದರೆಗಳು ಒಳಪಡ್ತಾರೆ, ಸಾಕಷ್ಟು ನಷ್ಟನೂ ಅನುಭವಿಸ್ತಾರೆ ಸರ್ ಜನಸಾಮಾನ್ಯರು. ಅದನ್ನೆಲ್ಲ ನಾವು ನೀವು ಸೇರಿ ಈ ಥರ ಒಳ್ಳೆಯ ವಿಚಾರಗಳನ್ನು ಹಂಚುವುದ್ರ ಮುಖಾಂತರ ಅವರನ್ನು ತಪ್ಪು ಮಾಡೋದನ್ನು ತಪ್ಪಿಸಿದ್ವಿ ಅಂತಂದ್ರೆ ಆ ಪುಣ್ಯ ನಮಗೂ ಸಿಗ್ತದೆ. ಪಾಪವನ್ನು ತಡೆಯುವುದು ಪುಣ್ಯ ಮಾಡಿದಷ್ಟೇ ಸಮ ಅಂತ ಹೇಳ್ತಾರೆ. ಗುನಾಹೋಂ ಕೋ ರೋಕ್ನಾ ಅಂತ ಹೇಳ್ತಾರೆ. ಅಚ್ಚಿ ಬಾತ್ ಫೈಲಾನ ಅಂತ ಹೇಳ್ತಾರೆ. ಒಳ್ಳೆಯ ವಿಚಾರಗಳನ್ನು ಹಂಚುವುದು ದಾನ ಮಾಡಿದಷ್ಟು ಪುಣ್ಯ ಅಂತ ಹೇಳ್ತಾರೆ. ಹೀಗಾಗಿ ಈ ವಿಡಿಯೋ ಯಾರಾದರೂ ನೋಡ್ತಿದ್ರಿ ಅಂತಂದ್ರೆ ಒಳ್ಳೆಯ ವಿಚಾರಗಳನ್ನು ಹಂಚೋಣ್ರಿ. ತಿಳಿಲಾರ್ದಾರು ಒಳ್ಳೆಯ ವಿಚಾರಗಳನ್ನು ಅಳವಡಿಸ್ಕೊಂಡು ಒಳ್ಳೆಯ ದಾರಿಗೆ ಹೋಗ್ತಾರವರು.
ಅವ್ರು ಒಳ್ಳೆ ದಾರಿ, ಒಳ್ಳೆಯ ಒಂದು ಅವ್ರಿಗೆ ಜೀವನದೊಳಗೆ ಚಲೋ ಆತಂತಂದ್ರೆ ನಮ್ಮನ್ನು ನೆನೆಸ್ತಾರೆ ಅವರು. ಅವ್ರ ಜೀವನ ಪಾವನ ಆತಂದ್ರೆ ನಮ್ಮನ್ನು ನೆನೆಸ್ತಾರೆ, ನಮ್ಗೆ ಆಶೀರ್ವಾದ ಮಾಡ್ತಾರೆ ಅವರು. ಹಾಗಾಗಿ ತಾವು ಸಹಿತ ಒಳ್ಳೆಯ ವಿಚಾರಗಳನ್ನು ಎಲ್ಲಿ ಕೇಳ್ತಿರಲ್ಲ ಅವನ್ನ ಇನ್ನೊಬ್ಬರಿಗೆ ಮುಟ್ಟಿಸ್ರಿ, ಬಾಯಿ ಮುಖಾಂತರ ಆಗಿರಲಿ, ವಿಡಿಯೋದ ಮುಖಾಂತರ ಆಗಿರಲಿ ಅಂಥೇಳಿ ನನ್ನೊಂದು ವಿನಂತಿ ರೀ. ಆರೋಗ್ಯವಾಗಿಯೂ ಇರುನು, ಆಧ್ಯಾತ್ಮಿಕವಾಗಿಯೂ ಇರುನು, ಎಲ್ಲನೂ ಬೇಕು. ಒಂದು ನಾಣ್ಣುಡಿ ಐತ್ರಿ, ಧರ್ಮ ಇಲ್ಲದ ಜೀವನ, ಧರ್ಮ ಇಲ್ಲದ ಜೀವನ ಕೋನ ಆಯ್ತಪ್ಪ ಆಫೀಸ್ ಮೇ. ಹಾಗಾಗಿ ಧರ್ಮ ಇಲ್ಲದ ಜೀವನ, ಜೀವನಕ್ಕೆಲ್ಲ ಬೇಕ್ರಿ, ಧರ್ಮನೂ ಬೇಕು, ವಿಜ್ಞಾನನೂ ಬೇಕು. ಧರ್ಮದ ಜೋಡಿ ಬರೀ ನಾವು ಧರ್ಮದೀವಿ, ನಾವು ನಮಾಜ್ ಮಾಡ್ತೀವಿ, ನಾವು ಪೂಜೆ ಮಾಡ್ತೀವಿ, ನಾವು ಗುಡಿಗೆ ಹೋಗ್ತೀವಿ, ಗುಂಡಾರ್ಗೆ ಹೋಗ್ತೀವಿ ಅಂತೇಳಿ ಬರೀ ದೇವ್ರನ್ನ ಕಟ್ಕೊಂಡು ಜೀವನ ಮಾಡಿದರೆ ಅದು ಕುರುಡನಂತೆ. ವಿಜ್ಞಾನ ಇಲ್ಲದ ಜೀವನ ಕುಂಟನಂತೆ ಅಂತ ಹೇಳ್ತಾರೆ. ಅಂದರೆ ವಿಜ್ಞಾನನ ತಿಳ್ಕೊಬೇಕ್ರಿ. ವಿಜ್ಞಾನದಲ್ಲಿ ಏನೈತಿ, ವಿಜ್ಞಾನದಲ್ಲಿ ಒಂದು ಹೊಸ ಒಂದು ಶೋಧನೆ ಇರ್ತೈತಿ. ಧರ್ಮ ಮತ್ತು ವಿಜ್ಞಾನವನ್ನು ಸೇರಿಸ್ಕೊಂಡು ಜೀವನ ನಡೆಸಿದ್ರೆ ಜ್ಞಾನನೂ ಬೇಕು, ದೇವರನೂ ಬೇಕು ಜೀವನಕ್ಕೆ ರೀ. ಅವಾಗ ನಮ್ಮ ಜೀವನ ಸುಗಮ ಆಕೈತಿ ಅಂಥೇಳಿ ನಂದೊಂದು ಅನಿಸಿಕೆ ರೀ. ಬರೇ ಇಲ್ಲ ದೇವರಿಲ್ಲ, ಯಾವ ದೇವ್ರು ಅಂತಂದ್ರೆ ಅದು ನಡೆಯಲ್ಲ, ಯಾವ ವಿಜ್ಞಾನ ಅಂದ್ರೆ ಅದು ನಡೆಯಲ್ಲ. ಎರಡು ಬೇಕು ಜೀವನಕ್ಕೆ. ಅದನ್ನು ತಿಳ್ಕೊಬೇಕು, ಇದನ್ನು ತಿಳ್ಕೊಬೇಕು. ತಿಳಿಸೋರ ಕಡೆಯಿಂದ ತಿಳಿಸ್ಕೋಬೇಕ್ರಿ. ನನಗೆ ಯಾರೂ ಸಂಬಂಧ ಇಲ್ಲ ಅಂತಂದು ಹೋಗಬಾರ್ದು, ನಾನೇ ಶಾನ ಅಂತ ಹೋಗಬಾರ್ದು, ನನಗೆಲ್ಲ ಗೊತ್ತೈತೆ ಅಂತಂದೇಳಿ ಬೀಗಬಾರ್ದು. ಬಸವಣ್ಣವ್ರು ಏನು ಹೇಳಿದ್ರಿ? ಬಸವಣ್ಣವರು ಎಲ್ಲರಿಂದ ಒಂದು ಮಾತು ಕಲಿತು ನಾ ಸರ್ವಜ್ಞನಾದ್ನೆ ಅಂತ ಹೇಳಿದ್ರು ಅವರು. ನಾ ಒಬ್ಬನ ಸರ್ವಜ್ಞ ಆಗಿಲ್ಲ, ಎಲ್ಲರಿಂದ ಒಂದೊಂದು ಮಾತು ಕಲಿತೆ ನಾನು, ಎಲ್ಲರಿಂದ ಒಂದೊಂದು ವಿಚಾರ ಕಲಿತೆ, ಅವಾಗ ನಾನು ಸರ್ವಜ್ಞನಾದ್ನೆ ಅಂತ ಹೇಳ್ತಾರೆ ಬಸವಣ್ಣವರಾದರೂ ರೀ. ಹಾಗಾಗಿ ಎಲ್ಲಿ ಒಳ್ಳೆಯ ವಿಚಾರ ಇರ್ತೈತಲ್ರಿ, ಅದನ್ನು ನಾವು ಅಳವಡಿಸ್ಕೋಬೇಕು. ಯಾವುದೇ ಧರ್ಮದಾಗಿರಲಿ, ಅದು ಹಿಂದೂ ಇರಲಿ, ಮುಸ್ಲಿಮ್ಸ್ ಇರಲಿ, ಒಳ್ಳೆಯ ಆಚಾರ ವಿಚಾರ ಇದ್ದಂಥ ಇನ್ನೊಂದು ಹದೀಸ್ ಬರ್ತೈತ್ರಿ, ನಮಾಜ್ ಮಾಡೋದು ಬೇಡ, ಕುರಾನ್ ಓದೋದು ಬೇಡ, ಏನೂ ಬೇಡ, ಇನ್ನೊಬ್ಬರ ಜೋಡಿ ಒಳ್ಳೆ ವರ್ತನೆ ಮಾಡಿದ್ರೆ ಸಾಕು, ಅದು ದೇವ್ರನ್ನ ಮೆಚ್ಚುತ್ತಾನಂತ. ಅದು ಎಲ್ಲದಕ್ಕೂ ಸಮ ಅಂತ ಹೇಳ್ತಾರೆ ರೀ. ಅದು ಸಹಿತ ಐತಿ. ಏ ನಾನು ನಮಾಜ್ ಮಾಡಿ ತಿಳ್ಕೊಂಡು ಇನ್ನೊಬ್ರು ಮುಂಡ ಮುಚ್ಚೋದಲ್ಲ, ಇನ್ನೊಬ್ಬರು ಮನಸ್ಸು ಮುರಿಯೋದಲ್ಲ. ನಾವು ಒಳ್ಳೆ ನಡತೆ, ಆಚಾರ ವಿಚಾರ, ಇನ್ನೊಬ್ಬರ ಜೋಡಿ ನಾವು ಎಷ್ಟು ಒಳ್ಳೆ ನಡ್ತೀವಿ ನಡ್ಸ್ಕೊತೀವಲ್ಲ, ಅದು ನಮಾಜ್, ಕುರಾನು, ಹಜ್ಜಿಗೆ ಹೋಗುವಷ್ಟು ಸಹಿತ ಎಲ್ಲರಿಗಿಂತ ಶ್ರೇಷ್ಠವಾದದ್ದಂತಂದು ನಡತೆ ಇಸ್ಲಾಂನಲ್ಲಿ.